ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮೇನ್ ಮ್ಯಾಟರ್ ಬಂದ್ಬಿಟ್ಟು ಫ್ರೆಂಡ್ಸ್, ಯಾರ್ಯಾರೆಲ್ಲ ಇವಾಗ ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅನ್ಕೊಂಡಿದ್ದೀರಾ ಮತ್ತೆ ಯಾರೆಲ್ಲ ಆಲ್ರೆಡಿ ಯೂಟ್ಯೂಬ್ ಚಾನಲ್ನ ಕಂಟಿನ್ಯೂ ಮಾಡ್ತಾ ಹೋಗ್ತಾ ಇದ್ದಾರೆ, ನಿಮ್ಗೆಲ್ಲರೂ ಕೂಡ ಒಂದು ಸಜೆಷನ್ ಕೊಡ್ತೀನಿ. ಏನಪ್ಪಾ ಅಂತಂದ್ರೆ ಫ್ರೆಂಡ್ಸ್, ನೀವೇನಾದರೂ ಒಂದೇ gmail ಅಥವಾ ಎರಡೆರಡು gmail, ಓಕೆನಾ, ನಾಲ್ಕು ನಾಲ್ಕು ಚಾನಲ್ ಅಂದ್ರೆ ಒಂದೇ gmail ಒಂದಕ್ಕಿಂತ ಹೆಚ್ಚು ಯೂಟ್ಯೂಬ್ ಚಾನಲ್ಗಳನ್ನ ಮೇಂಟೈನ್ ಮಾಡುವಂಥದ್ದು, ಓಕೆನಾ. ಈ ರೀತಿ ಏನಾದ್ರು ಮಾಡ್ತಿದ್ದೀರಾ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಈಗಲೇ ಆ ಒಂದು ಜಿಮೇಲ್ಗೆ ನಿಮ್ಮ ಒಂದು ಸಾರಿ ಆ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಒಂದು gmail ಅಕೌಂಟ್ನ ಈಗಲೇ ಚೇಂಜ್ ಮಾಡ್ಕೊಳ್ಳಿ. ಏನಕ್ಕೆ ಅಂತಂದ್ರೆ ನೀವು ಅಕಸ್ಮಾತ್ ಫ್ಯೂಚರ್ನಲ್ಲಿ, ಇವಾಗ ನಿಮಗೆ ಪ್ರಾಬ್ಲಮ್ ಆಗದೇನೆ ಇರ್ಬೋದು, ಬಟ್ ಫ್ಯೂಚರ್ನಲ್ಲಿ ನೀವು ಒಂದೇ gmail ಎರಡು ಅಕೌಂಟ್ಗಳನ್ನ ಅಂದ್ರೆ ಎರಡು ಚಾನಲ್ಗಳನ್ನ ಮೇಂಟೈನ್ ಮಾಡ್ತಾ ಇರ್ತೀರಾ. ಬಟ್ ಆ ಎರಡು ಚಾನಲ್ ಒಂದು ಚಾನಲ್ಗೆ ನೀವು ಏನಾದ್ರು ಪ್ರಾಬ್ಲಮ್ ಆಯ್ತು ಅಂತಂದ್ರೆ ನಿಮ್ಗೆ ಎಫೆಕ್ಟ್ ಆಗುವಂಥದ್ದು ಇನ್ನೊಂದು ಚಾನಲ್ಗೂ ಕೂಡ ಎಫೆಕ್ಟ್ ಆಗುತ್ತೆ. ಮತ್ತೆ ಆ gmail ಸಮೇತ ಆ ಯೂಟ್ಯೂಬ್ನವರು ಡಿಲೀಟ್ ಮಾಡಾಕ್ತಾರೆ, ಓಕೆನಾ. ಅದರಿಂದಾಗಿ ನೋಡಿ, ಒಂದು ಇವಾಗ ಒಬ್ರು ಮಾಡೋ ತಪ್ಪಿಗೆ ಇಬ್ಬರು ಅನುಭವಿಸ್ಬೇಕಾಗುತ್ತೆ, ಓಕೆನಾ. ಅಂದ್ರೆ ಒಂದು ಚಾನಲ್ ಆಗುವಂತಹ ತಪ್ಪಿಗೆ ಇನ್ನೊಂದು ಚಾನಲ್ ಕೂಡ ವಿತೌಟ್ ರೀಸನ್ ನಿಮಗೆ ಡಿಲೀಟ್ ಆಗುತ್ತೆ, ಓಕೆನಾ. ಯಾಕೆ ಅಂತಂದ್ರೆ ಆ ಒಂದು gmail ನೀವು ಏನೇ ಕಾರಣಕ್ಕೂ ಕೂಡ ರಿಟರ್ನ್ ಅಂತೂ ತಗೊಳ್ಳೋದಕ್ಕಂತೂ ಆಗೋದಿಲ್ಲ, ಓಕೆನಾ. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ, ಓಕೆನಾ. ಫಸ್ಟ್ ಆಫ್ ಆಲ್ ಇದನ್ನ ನೀವು ಮೇಂಟೈನ್ ಮಾಡಬೇಕಾಗುತ್ತೆ, ಓಕೆನಾ. ಪ್ರತಿ ಒಂದೊಂದು ಚಾನಲ್ಗೂ ಕೂಡ ಪ್ರತಿ ಒಂದೊಂದು ಅದರದೇ ಆದಂತಹ ಒಂದು gmail ನೀವು ಮೇಂಟೈನ್ ಮಾಡಬೇಕಾಗುತ್ತೆ, ಓಕೆನಾ. ಇದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಜೆಷನ್ ಮಾಡ್ತೀನಿ. ಯಾರೆಲ್ಲ ಈ ತಪ್ಪನ್ನ ಮಾಡಿದ್ದೀರಾ, ಓಕೆನಾ, ಇವಾಗಲೇ ಆ ಒಂದು ಚಾನಲ್ಸ್ಗಳಿಗೆ ಅದರದೇ ಆದಂಥ ಸಪ್ರೇಟ್ ಜಿಮೇಲ್ಗಳನ್ನ ನೀವು ಕ್ರಿಯೇಟ್ ಮಾಡಿ ಆ ಒಂದು ಚಾನಲ್ಗೆ ಲಿಂಕ್ ಮಾಡ್ಕೊಳ್ಳಿ, ಓಕೆನಾ. ಫಸ್ಟ್ ಆಫ್ ಆಲ್ ಇದನ್ನ ಮಾಡ್ಕೊಳ್ಳಿ, ಓಕೆನಾ. ಇದೊಂದು ತುಂಬಾ ಸೇಫ್ ಅಂಡ್ ಸೆಕ್ಯೂರಿಟಿ ಆಗಿರುವಂತಹ ಒಂದು ಟ್ರಿಕ್, ಓಕೆನಾ. ಈ ಆಲ್ರೆಡಿ ಏನಾದ್ರು ತಪ್ಪು ಮಾಡಿದ್ದೀರಾ ಅಂತಂದ್ರೆ ಇವಾಗಲೇ ಹೋಗಿ ಓನರ್ಶಿಪ್ನ ಚೇಂಜ್ ಮಾಡ್ಕೊಳ್ಳಿ. ನಿಮ್ಮೊಂದು ಚಾನಲ್ ಡ್ಯಾಶ್ ಬೋರ್ಡ್ನಲ್ಲಿ YT ಸ್ಟುಡಿಯೋಗೆ ಹೋಗ್ಬಿಟ್ಟು ಅಲ್ಲಿ ನೀವು ಒಂದು ಡ್ಯಾಶ್ ಬೋರ್ಡ್ಗೆ ಹೋಗ್ಬಿಟ್ಟು ಅಲ್ಲಿ ನಿಮ್ಮ ಓನರ್ಶಿಪ್ಪನ್ನು ನೀವು ಚೇಂಜ್ ಮಾಡ್ಕೋಬೋದು, ಓಕೆನಾ. ಅದ್ರಕ್ಕೂ ಕೂಡ ಆಪ್ಷನ್ ಇದೆ, ಓಕೆನಾ. ಅಲ್ಲಿ ಹೋಗಿ ನೀವು ಚೇಂಜ್ ಮಾಡ್ಕೊಳ್ಳಿ, ಓಕೆನಾ. ಗೈಸ್, ಇನ್ಫಾರ್ಮೇಷನ್ ನಿಮಗೆ ಯೂಸ್ ಆಗಿತ್ತು ಅಂದರೆ ಈಗ ಶೇರ್ ಮಾಡಿ, comment ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ವಿಡಿಯೋ ನನಗೆ ಕೊನೆ ಮಾಡ್ತಿದ್ದೀನಿ. Love you all, take care, bye friends.